ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನೆಲ್ ಹೆಸರು sri sai guru jyotishya. ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತವೆ. ಈ ದಿನ ನಾವು ವೃಶ್ಚಿಕ ರಾಶಿಯವರ ಬಗ್ಗೆ ಮಾತನಾಡೋಣ ಹಾಗೂ ವೃಶ್ಚಿಕ ರಾಶಿಯವರ ಫಲಾನುಫಲಗಳನ್ನು ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರು ಈ ವರ್ಷ ಸಣ್ಣ ಪುಟ್ಟ ಏರಿ ಇಳಿತಗಳನ್ನು ಕಾಣಬಹುದು. ಈ ರಾಶಿಯವರ ರೈತರಿಗೆ ಸಮಸ್ಯೆ ಸಾಧ್ಯತೆ, ಸರ್ಕಾರಿ ನೌಕರರಿಗೆ ಸಮಸ್ಯೆ, ಇನ್ನು ಹೋಟೆಲ್ ಸಿಬ್ಬಂದಿಗೆ, ಇನ್ನು ಮಾಲೀಕರಿಗೂ ಕೂಡ ಸಮಸ್ಯೆ ಕಾಡುವ ಸಾಧ್ಯತೆ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ವಸುನಾಮ ಸಂವತ್ಸರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಪ್ರವೇಶ ಮಾಡುವುದರಿಂದ ಸ್ವಲ್ಪ ಬುದ್ಧಿ ಗೆಡಲಿದೆ. ದ್ವಂದ್ವ ನಿರ್ಣಯಗಳಿಂದ ತೊಂದರೆ, ಮನಸ್ಸು ಅಸ್ಥಿರತವಾಗಲಿದೆ. ಸಭೆ ಸಮಾರಂಭಗಳಲ್ಲಿ ಎಚ್ಚರವಾಗಿರಿ. ಇನ್ನು ವಿದ್ಯಾರ್ಥಿಗಳಿಗೆ ಆ ವಿದ್ಯಾಭ್ಯಾಸದಲ್ಲಿ ತೊಡಕು, ಕರಳು ಬಾಧೆ ಕಾಡುವ ಸಾಧ್ಯತೆ ಇದೆ. ಇನ್ನು ಸ್ತ್ರೀಯರಿಗೆ ವಿಶೇಷವಾಗಿ ಉದರ ಬಾಧೆ ಕಾಡುತ್ತದೆ. ಮಿತ್ರಗಳು ಸಹ ನಿಮಗೆ ಶತ್ರುಗಳಾಗುವ ಸಮಯ. ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಬೇವು ಬೆಲ್ಲ ಎರಡು ಮಿಶ್ರ ಫಲ. ಆರಂಭದ ದಿನಗಳಲ್ಲಿ ಪಂಚಮ ಶನಿಯಿಂದ ಬುದ್ಧಿ ಧೃತಿಗೆಡಬಹುದು. ಮಕ್ಕಳ ವಿಚಾರದಲ್ಲಿ ಮನೋಹಿತೆ, ಇನ್ನು ಗೊಂದಲಮಯ, ಇನ್ನು ಕೆಟ್ಟ ಆಲೋಚನೆಗಳು ಬರುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ನಿರ್ಣಯಗಳು ಶೂನ್ಯವಾಗುತ್ತವೆ. ಇನ್ನು ನಿಮ್ಮ ಕೆಲವು ನಿರ್ಣಯದಿಂದ ಅಪಾಯಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಯಾವುದೇ ರೀತಿಯಲ್ಲಿ ಶ್ಯೂರಿಟಿ ಮತ್ತು ಸೆಕ್ಯೂರಿಟಿ ಹಾಕಬೇಡಿ. ಮೇ ತಿಂಗಳವರೆಗೂ ಗುರುಬಲ ಇರುವುದರಿಂದ ಸ್ವಲ್ಪ ಚೇತರಿಕೆ. ಹಿರಿಯರ ಸಲಹೆಗಳಿಂದ ಕಷ್ಟಗಳು ದೂರವಾಗುತ್ತವೆ. ಸಂಗಾತಿಯಿಂದ ಸಹಕಾರ, ಮನೆಯಲ್ಲಿ ಶುಭ ಕಾರ್ಯಗಳು. ಮೇ ಹದಿನಾಲ್ಕರ ನಂತರ ಗುರು ಅಷ್ಟಮ ಸ್ಥಾನಕ್ಕೆ ಪ್ರವೇಶಿಸುವುದರಿಂದ ಆರೋಗ್ಯದಲ್ಲಿ ಕ್ಷೀಣವಾಗಲಿದೆ. ಹೆಚ್ಚಿನ ನಷ್ಟ, ವಿದ್ಯಾರ್ಥಿಗಳಿಗೆ ಸಂಕಷ್ಟ, ವಿದ್ಯಾರ್ಥಿಗಳು ದುಶ್ಚಟಗಳಿಂದ ದುಶ್ಚಟಗಳಿಗೆ ಬಲಿಯಾಗಬಹುದು. ಇನ್ನು ಕೆಲವರಿಗೆ ಹೃದ್ರೋಗ ಬಾಧಿಸಲಿದೆ. ಪ್ರಯಾಣದಲ್ಲಿ ಎಚ್ಚರ. ಕೇತುವಿನಿಂದ ವೃತ್ತಿಯಲ್ಲಿ ತೊಡಕು, ಕಾರ್ಯಗಳಲ್ಲಿ ವಿಘ್ನ, ಸ್ಥಾನ ಅವಮಾನ. ಅಕ್ಟೋಬರ್ ನಂತರ ವಿಶೇಷ ತಿರುವು ಸಿಗಲಿದೆ. ಭಾಗ್ಯಸ್ಥಾನದಲ್ಲಿ ಗುರು ಪ್ರವೇಶಿಸುವುದರಿಂದ ಸೌಭಾಗ್ಯ ತರುವ ಸಾಧ್ಯತೆ ಇದೆ. ಇನ್ನು ಕಳೆದುಕೊಂಡಂತ ಎಲ್ಲ ಹಣ ಹಾಗೂ ಇನ್ನಿತರ ಮರಳಿ ಬರುವ ಸಾಧ್ಯತೆ ಇದೆ. ಇನ್ನು ಗೌರವ, ಪ್ರತಿಷ್ಠೆ, ಧರ್ಮ ಮಾರ್ಗ, ಸಾಧು ಸಜ್ಜನರ ಸಂಪರ್ಕ ಸಿಗಲಿದೆ. ವಿಶೇಷವಾಗಿ ಪುಣ್ಯಕ್ಷೇತ್ರಗಳ ದರ್ಶನ, ಮನೆಯಲ್ಲಿ ಮಂಗಳ ಕಾರ್ಯ, ವಿವಾಹ, ಸಂತಾನ ಫಲವಾಗಲಿದೆ. ಇನ್ನು ವಿಶೇಷವಾಗಿ ಬೋಧನಾ ಕ್ಷೇತ್ರದವರಿಗೆ ಲಾಭ. ವೃಶ್ಚಿಕ ರಾಶಿಯವರು ಮೇ ಹದಿನಾಲ್ಕರ ನಂತರ ಯಾ ಅನಾರೋಗ್ಯ ಕಾಡುವ ಸಂಭ ಸಂಭವವಿದೆ. ಯಾರಿಗೂ ನಂಬಬೇಡಿ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ಬಿ ಪಿ, ಶುಗರು, ಕೊಲೆಸ್ಟ್ರಾಲು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ. ಇನ್ನು ವೃಶ್ಚಿಕ ರಾಶಿಯವರು ಪಂಚಮ ಶನಿ ಇರುವುದರಿಂದ ನೀವು ಸರಳ ಉಪಾಯ ಮಾಡುವುದರಿಂದ ನಿಮಗೆ ಬರುವಂಥ ತೊಂದರೆಗಳು ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗುತ್ತದೆ. ವೃಶ್ಚಿಕ ರಾಶಿಯವರು ಪ್ರತಿ ಶನಿವಾರ ಹರಿಯುವ ನೀರಿನಲ್ಲಿ ನಾಲ್ಕು ಜುಬ್ರ ಇರುವ ತೆಂಗಿನಕಾಯಿಯನ್ನು ನಿಮ್ಮ ತಲೆಯ ಸುತ್ತ ಮೂರು ಸಾರಿ ಸುತ್ತಿ ಹರಿಯುವ ನೀರಿಗೆ ನೀ ಬಿಡುವುದರಿಂದ ಲಾಭವಾಗಲಿದೆ. ವಿಶೇಷವಾಗಿ ಬೆಳ್ಳಿ ಧಾರಣೆಯಿಂದ ಲಾಭ. ರಾಧಾಕೃಷ್ಣ ಫೋಟೋವನ್ನು ನಿಮ್ಮ ಬೆಡ್ರೂಮಲ್ಲಿ ಹಾಕುವುದರಿಂದ ದಾಂಪತ್ಯ ಜೀವನ ಚೆನ್ನಾಗಿರುತ್ತದೆ. ಇನ್ನು ಆಂಜನೇಯನ ಗುಡಿಗೆ ಹೋಗಿ ಶನಿವಾರ ದಿವಸ ಆಂಜನೇಯನ ದರ್ಶನ ಮಾಡಿ ಹನುಮಾನ್ ಚಾಲೀಸ ಪಠಿಸುವುದರಿಂದಲೂ ಉತ್ತಮ. ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿಗೆ ಗುಲಾಬಿ ಹೂವು ಹಾಗೂ ಕರ್ಪೂರವನ್ನು ನೀಡುವುದರಿಂದಲೂ ಪ್ರಗತಿ. ಪ್ರತಿ ಶನಿವಾರ ಶಿವನಿಗೆ ರುದ್ರಾಭಿಷೇಕ ಮಾಡುವುದರಿಂದಲೂ ಉತ್ತಮ. ಪ್ರತಿ ಗುರುವಾರ ಶಿವ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಠಿಸುವುದರಿಂದಲೂ ಉತ್ತಮ. ದುರ್ಗಾ ಸಪ್ತಶತಿ ಪಠಿಸುವುದರಿಂದ ವಿಶೇಷ ಲಾಭ. ಹಣೆಯ ಮೇಲೆ ಕೇಸರಿ ತಿಲಕ ಧರಿಸುವುದರಿಂದ ಪ್ರಗತಿ. ಕಾಗೆಗಳಿಗೆ ಆಹಾರ ನೀಡುವುದರಿಂದ ಶನಿ ಸಂತೃಪ್ತಿ ಹಾಗೂ ಉತ್ತಮ. ಇನ್ನು ದಕ್ಷಿಣಮೂರ್ತಿ ಆರಾಧನೆಯಿಂದ ವಿಶೇಷವಾಗಿ ಗುರುವಿನ ಅನುಗ್ರಹ. ಸುಬ್ರಹ್ಮಣ್ಯ ಸ್ವಾಮಿಯ ಆಲಯದಲ್ಲಿ ಅಭಿಷೇಕ ಮಾಡಿಸುವುದರಿಂದ ಉದ್ಯೋಗದಲ್ಲಿ ಪ್ರಗತಿ. ವಿಶೇಷವಾಗಿ ಈ ವರ್ಷ ರಾಹು, ಕೇತು, ಶನಿ, ಗುರು ಶಾಂತಿ ಮಾಡಿಸಿದ್ರೆ ಉತ್ತಮ. ನನ್ನ ಚಾನೆಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ.